ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಶ್ರೀ ರಾಯರ ಅಂದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ರಾಯರ ದರ್ಶನಕ್ಕೆ, ಹಾಗೇನೆ ಈ ಮಠದಲ್ಲಿ ಒಂದು ಸೇವೆ ಮಾಡೋಣ ಅಂತ ಬಂದಿದ್ದೇನೆ. ಸೇವೆ ಅಂದ ತಕ್ಷಣನೇ ನೂರಾರು ಸಾವಿರಾರು ರೂಪಾಯಿ ಕೊಟ್ಟು ದೇಣಿಗೆ ಕೊಡೋದಾಗ್ಲಿ ಅಥವಾ ವಿಶೇಷವಾದ ಅರ್ಚನೆ ಪೂಜೆಗಳನ್ನ ಮಾಡಿಸೋದಷ್ಟೇ ಸೇವೆ ಅಲ್ಲ, ಇಲ್ಲಿ ಶ್ರಮದಾನದಿಂದನೂ ಸಹ ಸೇವೆಯನ್ನ ಮಾಡಬಹುದು. ಶ್ರಮದಾನ ಅಂತಂದ್ರೆ ಶ್ರೀಮಠದಲ್ಲಿ ಯಾವುದೇ ಒಂದು ಕಾರ್ಯದಲ್ಲಿ ತಮ್ಮ ಕೊಡುಗೆ ಅಂದ್ರೆ ತಮ್ಮ ಒಂದು ಶ್ರಮವನ್ನ ಸಲ್ಲಿಸಿ ಸೇವೆಯನ್ನು ಸಹ ಮಾಡಿ ಶ್ರೀ ಗುರು ರಾಯರ ಕೃಪೆಗೆ ಪಾತ್ರರಾಗ್ಬೋದು. ಇಂಥ ಒಂದು ಅವಕಾಶವನ್ನ ಈ ರಾಯರ ಮಠದಲ್ಲಿ ಭಕ್ತಾದಿಗಳಿಗೆ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ತುಂಬಾ ದಿನಗಳಿಂದ ಆಲೋಚನೆ ಮಾಡ್ತಾ ಇದ್ದೆ, ರಾಯರ ಮಠದಲ್ಲಿ ಒಂದು ಚಿಕ್ಕ ಕಿಂಚಿತ್ ಸೇವೆಯನ್ನ ಮಾಡ್ಕೊಂಡು ಹೋಗೋಣ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ವಿಶೇಷವಾಗಿ ಈ ದೇವಸ್ಥಾನ ಅಥವಾ ಈ ರಾಘವೇಂದ್ರ ಸ್ವಾಮಿಗಳ ಮಠದ ಬಗ್ಗೆ ವಿಶೇಷವಾದ ಏನು ವಿಡಿಯೋವನ್ನ ಮಾಡ್ತಾ ಇಲ್ಲ, ಯಾಕಂದ್ರೆ ಸಾವಿರಾರು ವಿಡಿಯೋಗಳಲ್ಲಿ ತಾವು ನೋಡಿದ್ದೀರಿ. ಹಾಗಾಗಿ ಇಲ್ಲಿ ನೀವು ಯಾವತ್ತಾರು ಫ್ರೀ ಆಗಿ ಬಂದ್ರೆ ಅಥವಾ ಫ್ರೀ ಆಗಿ ಬರಬೇಕು ಅಂತ ಮನಸ್ಸು ಮಾಡ್ಕೊಂಡು ಬಂದ್ರೆ ಇಲ್ಲಿ ಮಠಕ್ಕೆ ಬನ್ನಿ. ಇಲ್ಲಿ ಒಂದು ಕೌಂಟರ್ ಇದೆ, ನಾನು ನಿಮ್ಗೆ ವಿವರವಾಗಿ ತಿಳಿಸ್ಕೊಡ್ತೇನೆ. ಅಲ್ಲಿ ಹೋಗಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡು ನೀವು ಇಲ್ಲಿ ಸೇವೆಯನ್ನ ಸಲ್ಲಿಸ್ಕೊಂಡು ಹೋಗ್ಬೋದು. ಹಾಗೇನೆ ನಾನು ಈ ಶ್ರೀಮಠಕ್ಕೆ ಬರ್ಬೇಕಾದ್ರೆ ಮುರುಡೇಶ್ವರದಿಂದ ಶ್ರೀಕುಮಾರ ಟ್ರಾವೆಲ್ಸ್ ಬಸ್ಸಿಗೆ ಬಂದಿದ್ದೇನೆ. ಈ ಬಸ್ಸು ಮಂಗಳೂರಿನಿಂದ ಮಂತ್ರಾಲಯಕ್ಕೆ ಪ್ರತಿದಿನ 2 ಬಸ್ಸುಗಳನ್ನ ಬಿಟ್ಟಿದ್ದಾರೆ ಅವರು. ಒಂದು ಬಳ್ಳಾರಿ ಮೇಲಿಂದ ಬರುತ್ತೆ, ಇನ್ನೊಂದು ರಾಯಚೂರು ಮೇಲಿಂದ ಬರುತ್ತೆ. ಸಾಯಂಕಾಲ 3:30ಗೆ ಮಂಗಳೂರಿಂದ ಹೊರಟ ಬಸ್ಸು ಮಾರನೇ ದಿನ ಬೆಳಿಗ್ಗೆ 6 ಗಂಟೆಗೆ ಶ್ರೀಮಠದ ಎದುರುಗಡೆ ರೀಚ್ ಆಗುತ್ತೆ. ಸ್ಲೀಪರ್ ಬಸ್ಸು, ಹಾಗಾಗಿ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಬರ್ಬೋದು. ಅದೇ ಬಸ್ಸಲ್ಲಿ ನಾನು ಇವತ್ತು ಶ್ರೀಮಠಕ್ಕೆ ಬಂದ್ ಮುಟ್ಟಿದ್ದೇನೆ. ಹಾಗಿದ್ರೆ ಬನ್ನಿ, ಇಲ್ಲಿ ಯಾವ ತರ ನೀವು ಸೇವೆಗಳನ್ನು ಕೊಡ್ಬೋದು, ಸೇವೆ ಮಾಡಬೇಕು ಅಂತಂದ್ರೆ ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಡ್ತೇನೆ. ಇದು ಶ್ರೀಮಠದ ರಥಬೀದಿ. ಈ ವಿಶೇಷವಾದ ವಿದ್ಯುತ್ ಅಲಂಕಾರ ಹಾಗೂ ವಿಶೇಷವಾದ ಗೋಡೆಗಳ ಮೇಲಿನ ಚಿತ್ರಣಗಳಿಂದ ಈಗ ಈ ಮಂತ್ರಾಲಯ ಬಹು ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇದೆ. ಹಾಗೇನೆ ಶ್ರೀಮಠದ ಪ್ರಮುಖ ಕಟ್ಟಡಕ್ಕೆ ವಿಶೇಷವಾದ ದೀಪಾಲಂಕಾರವನ್ನು ಸಹ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಎದುರುಗಡೆ ದೊಡ್ಡದೊಂದು ಸ್ಕ್ರೀನ್ ಅನ್ನ, ಅಂದ್ರೆ LED screen ಅನ್ನ ಬಿಟ್ಟು ಅಲ್ಲಿ ಒಳಗಡೆ ಜರುಗ್ತಾ ಇರುವಂತ ವಿಶೇಷ ಪೂಜೆಗಳನ್ನ, ವಿಶೇಷ ಅರ್ಚನೆಗಳನ್ನ ನಾವು ಇಲ್ಲಿಂದಾನೇ ನೋಡ್ಬೋದು ಅಂತ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಈ ದ್ವಾರ ಬಾಗಿಲಿನ ಮುಖಾಂತರ ಒಳಗಡೆ ಪ್ರವೇಶಿಸಿದ್ದಂಗೆ ನಿಮ್ಗೆ ಸೇವೆ ಮಾಡೋದು ಎಲ್ಲಿ ವಿಚಾರಿಸಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೇನೆ. ಈ ಪ್ರಧಾನ ಬಾಗಿಲಿನಿಂದ ಪ್ರವೇಶಿಸಿದ್ದಂತೆ ನಿಮ್ಗೆ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಸಿಗುತ್ತೆ. ಈ ಸನ್ನಿಧಾನದಿಂದ ಎಡಗಡೆ ತಿರುಗಿದವಾಗ ಇಲ್ಲಿ ಗುರುಪಾದ ಸೇವಾ ಕಾರ್ಯಾಲಯ ಅಂತ ಒಂದು ಆಫೀಸ್ ಇದೆ. ಈ ಆಫೀಸಿನ ಪಕ್ಕದಲ್ಲಿ ನೀವು ಸಾಗಿದ್ರೆ ಈ ಗುರುಪಾದ ಸೇವಾ ಆಫೀಸ್ಗೆ ನೀವು ಒಳಗಡೆ ಬಂದ್ರೆ ಇಲ್ಲಿ ಬಂದು ನೀವು ಸೇವೆಗಾಗಿ ನೀವೇನಾದ್ರು ಸೇವೆ ಮಾಡಬೇಕು ಅಂತ ಅನ್ಸಿದ್ರೆ ಸೇವೆಗಾಗಿ ಇಲ್ಲಿ ಬಂದು ಈ ರಿಜಿಸ್ಟರ್ ಅಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡ್ರೆ, ನಿಮ್ಮ ಹೆಸರನ್ನ ನೋಂದಾಯಿಸಿಕೊಂಡ ನಂತರ ನಿಮ್ಗೊಲ್ಲ ಇಲ್ಲೊಂದು ID card ಕೊಡ್ತಾರೆ. ಆ ID card ತಗೊಂಡು ನೀವು ಎಲ್ಲಿ ಸೇವೆ ಮಾಡ್ಬೇಕಂತಿದ್ರಿ ಅಂದ್ರೆ ನೀವು ಪರಿಮಳ ಪ್ರಸಾದಕ್ಕೆ ಪ್ಯಾಕಿಂಗ್ ಹೋಗ್ಬೋದು, ಅನ್ನ ಪ್ರಸಾದದ ಹಾಲಿಗೆ ಅಂದ್ರೆ ಪ್ರಸಾದ ಭೋಜನವನ್ನ ಬಡಿಸ್ಲಿಕ್ಕೂ ಸಹ ಹೋಗ್ಬೋದು. ಹೀಗೆ ವಿಶೇಷವಾದ ಸೇವೆಗಳನ್ನ ನೀವು ಇಲ್ಲಿ ಮಾಡ್ಬೋದು. ಅಷ್ಟೇ ಅಲ್ಲದೆ ದೇವಸ್ಥಾನದ ಅಂದ್ರೆ ಶ್ರೀಮಠದ ಆವರಣದಲ್ಲಿ ಏನಾದ್ರೂ ನಿಮ್ಮಿಂದ ಸೇವೆ ಆಗಬೇಕು ಅನ್ನುವಂತ ಒಂದು ಇಚ್ಛೆ ಶ್ರೀ ರಾಯರಲ್ಲಿ ಇತ್ತು ಅಂತಂದ್ರೆ ನಿಮ್ಗೆ ಇಲ್ಲಿ ಶ್ರೀ ಮಠದ ಒಳಗಡೆನೆ ನಿಮ್ಗೆ ಕೆಲವೊಂದು ಜವಾಬ್ದಾರಿಯುತ ಕೆಲಸಗಳನ್ನು ಸಹ ನಿಮ್ಮಿಂದ ಶ್ರೀಮಠದವರು ಮಾಡಿಸ್ಕೊಳ್ತಾರೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಇಲ್ಲಿ ಶ್ರೀಮಠಕ್ಕೆ ದರ್ಶನಕ್ಕಾಗಿ ಬರ್ತಾ ಇದ್ದೀರಿ, ಒಂದು ದಿನ ಒಂದು 3-4 ತಾಸು ನೀವು ಫ್ರೀ ಮಾಡಿಕೊಂಡು ಶ್ರೀಮಠದಲ್ಲಿ ನಿಮ್ಮ ಕಿಂಚಿತ್ ಸೇವೆಯನ್ನ ಶ್ರಮದಾನದ ಮೂಲಕ ಸಲ್ಲಿಸಿಕೊಂಡು ನೀವು ಪುನೀತರಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಎದುರುಗಡೆ ರಾಯರ ಆಶೀರ್ವಾದವನ್ನು ಬೇಡ್ತಾ ಇಲ್ಲಿ ಒಬ್ರು ತಮ್ಮ ಮಗುವಿನ ಬರ್ತ್ಡೇಯನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಪುಟ, ಏನ್ ಹೆಸರು ಪುಟ ನಿಂದು?
ಸಾತ್ವಿಕ್ ಅಂತ ಹೇಳಪ್ಪಿ.
ಸಾತ್ವಿಕ್. ನೋಡಿ, ಸಾತ್ವಿಕ್ ಅಂತ. ಸರ್, ಊರು ಹುಬ್ಳಿ. ಹುಬ್ಳಿಯಿಂದ ಬಂದಿದ್ದಾರೆ. ಸಾತ್ವಿಕ್ ಅನ್ನುವಂತ ಈ ಹುಡುಗನ, ಈ ಬಾಲಕನ ಒಂದು ಬರ್ತ್ಡೇಯನ್ನ ಆಚರಣೆ ಮಾಡೋ ಸಲುವಾಗಿ ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಾವಿವತ್ತು ಈ ಶ್ರೀ ಮಠದಲ್ಲಿ ಸೇವೆ ಮಾಡುವಾಗ ನಮ್ಗೆ ನಾಗು ಹಾಗೂ ಸಚಿನ್ ಅಂತ ಮೈಸೂರಿನವರು ಪರಿಚಯ ಆದ್ರು. ಇವ್ರ ಒಟ್ಟಿಗೆನೆ ನಾವು ಈ ಸೇವಾ ಕಾರ್ಯಕ್ರಮಗಳನ್ನ ಮಾಡಿದ್ವಿ, ಸೇವೆಯನ್ನ ಮಾಡಿದ್ವಿ. ಅವರಿಗೂ ಸಹ ನನ್ನ ಚಾನೆಲ್ನ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಈ RAIKAR SIR ಅನ್ನೋ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.
ನಾವೆಲ್ಲ ಸೇರ್ಕೊಂಡು ಪ್ರೋತ್ಸಾಹಿಸೋಣ ಈ ಚಾನೆಲ್ನ. ಇವರು ತುಂಬಾ ಒಳ್ಳೊಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಇವರು ಯೂಟ್ಯೂಬ್ಗಳಲ್ಲಿ ಹಾಕ್ತಾ ಇರ್ತಾರೆ. ನಾನು ತುಂಬಾ ವಿಡಿಯೋಗಳನ್ನ ಇವ್ರದ್ದು ನೋಡಿದ್ದೀನಿ. ಸೊ ನಾನು ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿದ್ದೀನಿ. ರಾಯರು ಎಲ್ಲರಿಗೂ ಸಂತೋಷ, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಸುಖ ನೆಮ್ಮದಿ ಕೊಟ್ಟು ಕಾಪಾಡಲಿ. ನಮಸ್ತೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿನ ಸೇವೆಗಳ ಬಗ್ಗೆ, ಸೇವೆಗಳನ್ನ ಯಾವ ರೀತಿ ಮಾಡಬೇಕು ಹಾಗೂ ಇಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ವಿಶೇಷವಾದ ವಿಡಿಯೋವನ್ನ ನೀವು ನೋಡಿದಿರಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೇನೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.